ಪ್ರದೇಶಕ್ಕೆ ಎರಡು ಲಕ್ಷ ಎಂಬತ್ತು ಸಾವಿರ ಕೋಟಿ ಅವ್ರಿಗೆ ಹೋಗುತ್ತೆ. ಬಿಹಾರ್ಗೆ ಹೋಗುತ್ತೆ ಒಂದು ಲಕ್ಷ ಚಿಲ್ಲರೆ ಕೋಟಿ, ಮಧ್ಯಪ್ರದೇಶಕ್ಕೆ ಹೋಗುತ್ತೆ, ರಾಜಸ್ಥಾನಕ್ಕೆ ಹೋಗುತ್ತೆ. ಯಾಕಂತಂದ್ರೆ ಇವ್ರು ಯಾರು ಕೂಡ ಜನ ಜನ ನಿಯಂತ್ರಣ ಮಾಡಲಿಲ್ಲ, ಎಂಥದ್ದು Population
Population.
Population control.
Control ಮಾಡಕ್ ಹೋಗ್ಲಿಲ್ಲ. ಈಗ ಏನ್ ಮಾಡ್ತಾರೆ, ಐದು ಮಾನದಂಡಗಳು ಮಾಡ್ತಾರೆ ಸೆವೆನ್ ಶೆಡ್ಯೂಲ್ನಲ್ಲಿ. ಐದು ಮಾನದಂಡಗಳು. ಒಂದು, ಆ, ವಿಸ್ತೀರ್ಣ ಎಷ್ಟಿದೆ ಕರ್ನಾಟಕದ, ಜನಸಂಖ್ಯೆ ಎಷ್ಟಿದೆ, ಕಲಾ ಆದಾಯ ಎಷ್ಟಿದೆ, ಕಾಡೆ ಕಾಡು ಎಷ್ಟಿದೆ, ಸಮುದಾಯ ಸಮುದಾಯದ ಅಭಿವೃದ್ಧಿ ಹೆಂಗಾಗಿದೆ, ರಾಜ್ಯದ ಅಭಿವೃದ್ಧಿ ಹೆಂಗಾಗಿದೆ, ಈ ಎಲ್ಲ ಮಾನದಂಡಗಳು ಇಟ್ಕೊಂಡು ಸೆವೆನ್ ಶೆಡ್ಯೂಲ್. ಬಟ್ ಎಪ್ ಎಪ್ಪತ್ತೊಂದರ ಜನಗಣತಿ ಪ್ರಕಾರ ಮಾಡಿದ್ರೆ ಈ ಅನ್ಯಾಯ ಆಯ್ತು. ಇವ್ರೇನ್ ಮಾಡ್ತಾರೆ, ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ಎರಡ್ ಸಾವಿರದ ಹನ್ನೊಂದನೇ ಜನಗಣತಿಯನ್ನ ಗಣನೆ ಮಾಡ್ತಾರೆ. ಸೊ ಹಂಗಾಗಿ ಇದೆಲ್ಲ.
ಅಲ್ಲ, ಇವತ್ತು.